ಕಿಟ್ಟಿ ಮೂವಿಲಿ ದರ್ಶನ್ ಅವರು ಪೆಪ್ಸಿ ಬಾಟಲನ್ನು ಕೈಲಿ ಮುಟ್ದಾಗೆ ಮುಚ್ಚಳನ ಓಪನ್ ಮಾಡಿ ಹೇಗೆ ಕೂಲ್ ಡ್ರಿಂಕ್ಸ್ನ ಕುಡಿದ್ರು, ಅದೇ ರೀತಿ ನಮ್ಮ ಹುಡುಗರು ಇವತ್ತು ಆ ಚಾಲೆಂಜನ್ನು ರಿಸೀವ್ ಮಾಡ್ತಾರೆ. ಕೈಲಿ ಮುಟ್ಟಿದಾಗೆ ಆ ಮುಚ್ಚಳನ ಓಪನ್ ಮಾಡಿ ಸೆವೆನ್ ಅಪ್ಪನ್ನ ಅವರು ಕುಡಿತಾರೆ ಅನ್ನೋದನ್ನ ಹೇಗೆ ಅನ್ನೋದನ್ನ ಒಂದು ಇವತ್ತು ಒಂದು ಚಾಲೆಂಜ್ ಆಗಿ, ಗೇಮ್ ಆಗಿ ಇವತ್ತು ನಾವು ನಿಮಗೆ ಒಂದು ಶೋ ಮಾಡಿ ತೋರಿಸ್ತಾ ಇದ್ದೀವಿ.
ಆಯ್ತು, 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 ಆಯ್ತು.
Come on, dude, come on.
Time up, time up, time up.
ತೆಗಿತಾನ ಅಭಿ, ನಾನು ಕುಡ್ಕತೀನಿ.
ಇವತ್ತು RJ Duniya YouTube ಚಾನಲ್ನಿಂದ ಒಂದಷ್ಟು ಕೂಲ್ ಡ್ರಿಂಕ್ಸ್ಗಳನ್ನು ನಾವು ಜೋಡಿಸಿರ್ತೀವಿ. ಆಟ ಆಡುವಂಥವ್ರಿಗೆ ಆ ಕೂಲ್ ಡ್ರಿಂಕ್ಸ್ ಬಾಟಲ್ಸ್ಗಳು ಕಾಣಿಸೋದಿಲ್ಲ. ಇನ್ನೊಂದು ಐದು ಕೂಲ್ ಡ್ರಿಂಕ್ಸ್ ಬಾಟಲ್ಸ್ಗಳು ಬಾಕ್ಸ್ ಒಳಗಿರ್ತವೆ, ಇನ್ನು ಐದು ಮಾತ್ರ ಮೇಲ್ಗಡೆ ಇರ್ತವೆ. ಆ ಕೆಳಗಡೆ ಇರ್ತಕ್ಕಂಥ ಬಾಕ್ಸ್ ಒಳಗಿರ್ತಕ್ಕಂಥ ಕೂಲ್ ಡ್ರಿಂಕ್ ಬಾಕ್ಸ್ಗಳನ್ನು ಇಮೇಜ್ ಮಾಡಿಕೊಂಡು ಅವುಗಳಿಗೆ ಅದೇ ಥರದ ಕೂಲ್ ಡ್ರಿಂಕ್ಸ್ಗಳನ್ನ ಸೀರಿಯಲ್ ಆಗಿ ಮೇಲ್ಗಡೆ ಜೋಡಿಸುವಂಥ ಒಂದು ಚಾಲೆಂಜನ್ನು ಇಟ್ಟಿದ್ದೀವಿ. ಈ ಚಾಲೆಂಜಲ್ಲಿ ಯಾರು ಗೆಲ್ತಾರಲ್ಲ ಅವರಿಗೆ 100 ರುಪೀಸ್ ಪ್ರೈಸ್ ಮನಿಯನ್ನು ಇಟ್ಟಿದ್ದೀವಿ.
Wrong.
Time is over.
Wrong, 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 wrong. Wrong. Wrong.
Next.
Wrong, wrong.
Wrong. Wrong. ಇವ್ರು ವಿನ್ ಆಗ್ಯಾವ್ರೆ. ಇವ್ರು 100 ರೂಪಾಯಿ. ಹಾಂ, ಎಲ್ಲ ಎಲ್ಲ.
ಇದು ಬಲೂನ್ ಟಾಸ್ಕ್ ಅಂತ. ಬಲೂನ್ ನ ಊದ್ಬಿಟ್ಟು, ಆ ಬಲೂನ್ ನ ಊದದ ಮೇಲೆ ಕಾಲ್ಗಳ ಮಧ್ಯಕ್ಕೆ ಹಾಕೊಂಡು ಹೊಡೆಯುವಂತದ್ದು ಟಾಸ್ಕ್ ಇದು. ಹೈಯೆಸ್ಟ್ ಯಾರು ಹೊಡಿತಾರಲ್ಲ ಅವ್ರು ವಿನ್ನು. ಯಾರು ಸೋಲ್ತಾನಲ್ಲ ಅವನು 100 ರುಪೀಸ್ ನ ಗೆದ್ದವನಿಗೆ ಕೊಡ್ಬೇಕು. ಇದು ಗೇಮ್. ಇಷ್ಟಾದ್ರೂ ಇರ್ಬೇಕು ಬಲೂನ್ ಓಕೆನಾ? Game start now.
ಗುಂಡು ಹೊಡಿತಾ ಇಲ್ಲ, ಗುಂಡು ಹೊಡಿತಾ ಇಲ್ಲ.
ಏಳು ಸಮ. 8 ಸಮ. ಟಾಸ್ಕ್ ಯಶವಂತ್ ಅವ್ರು ವಿನ್ ಆಗಿದ್ದಾರೆ. ಇದ್ರ ಮುಖಾಂತರ ಗೊತ್ತಾಗಿದ್ದು ನಮ್ಗೆ ಯಶವಂತ್ ಅವ್ರ ಕುಂಡಿ ಸ್ಟ್ರಾಂಗ್ ಆಗಿದೆ ಅಂತ. ಕೊಡು, 100 ರೂಪಾಯಿ ಕೊಡು. ಬಲೂನ್ ಗೇಮು ಬ್ಯಾಕ್ ಸೈಡ್ ಇಂದ ಪುಷ್ ಮಾಡುವಂಥದ್ದು, ಕೈಯಿಂದ ಮುಟ್ಟುವಂತಿಲ್ಲ. ಫಸ್ಟ್ ಯಾರು ಬಲೂನ್ ಹೊಡೆದೋಗುತ್ತಲ್ಲ ಅವ್ರು ಸೋತ್ರು ಅಂತ ಈ ಗೇಮ್ ಆಟ.
ಹಾಂ, ಸ್ಟಾರ್ಟ್.
ಇಬ್ರು ಉಲ್ಟಾ ತಿರ್ಕೊಂಡ್ರು. ಇಬ್ರು.
ಹೊಡಿ, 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 ಹೊಡಿ.
ಬಲೂನ್ ಅಭಿ ಮ್ಯಾಕ್ ಐಕಣೋ.
ಹೊಡಿ, ಹೊಡಿ, ಅಯ್ಯೋ. ಇದಾಕ ಹೊಡಿ, ಇದಾಕ ಹೊಡಿ. ಹೊಡಿ, ಅಯ್ಯೋ. ಹೊಡಿ, ಹೊಡಿ. ಹೊಡಿ ಈಗ.
ನಾನ್ ಮಧ್ಯದಲ್ಲಿ ಹೋದಿದ್ದೇಡ್ರಿ.
ಇವತ್ತು RJ YouTube channel ಇಂದ ಒಂದು ಚಾಲೆಂಜ್ ಅನ್ನ ಇಟ್ಟಿದ್ದೀವಿ. 5 ಕೂಲ್ ಡ್ರಿಂಕ್ಸ್ ಬಾಟಲ್ಸ್ ಗಳನ್ನ ಇಟ್ಟಿರ್ತೀವಿ. ಒಂದೊಂದು ಕೂಲ್ ಡ್ರಿಂಕ್ ಬಾಟಲ್ಸ್ಗೂ ಒಂದು ಸ್ಟ್ರಾ ಇರುತ್ತೆ. ಆ ಸ್ಟ್ರಾ ಮುಖಾಂತರ ಆ ಜ್ಯೂಸನ್ನ ಕುಡಿಯೋದ್ರ ಮುಖಾಂತರ ಈ ಜ್ಯೂಸು ಯಾವ ಕಂಪ್ನಿಯ ಜ್ಯೂಸು ಅಂದ್ರೆ ಫಾರ್ ಎಕ್ಸಾಂಪಲ್ ಸ್ಪ್ರೈಟು, 7 ಅಪ್, ಶಿಫಾನ್, ಸ್ಟಿಂಗ್ ಎಲ್ಲವನ್ನು ಇಟ್ಟಿದ್ದೀವಿ. ಆ ಜ್ಯೂಸ್ ಕುಡಿಯೋದ್ರ ಮುಖಾಂತರ ಇಂಥ ಕಂಪ್ನಿಯ ಜ್ಯೂಸು ಅಂತೇಳಿ ಆ ಜ್ಯೂಸನ್ನ ಐಡೆಂಟಿಫೈ ಮಾಡುವಂಥ ಚಾಲೆಂಜ್ ಅನ್ನ ಇಟ್ಟಿದ್ದೀವಿ. ಯಾರು ಈ ಚಾಲೆಂಜ್ ಅನ್ನ ಗೆಲ್ತಾರಲ್ಲ ಅವ್ರಿಗೆ ನಾವು 100 ರುಪೀಸ್ ಪ್ರೈಸ್ ಮನಿಯನ್ನ ಇಟ್ಟಿದ್ದೇವೆ ಇವತ್ತು.
ಮ್ಯಾಂಗೋ ಮಾಜಾ.
ಕುಡ್ಕೊ ಬಿಟ್ಟಿಗೆ, ಕುಡ್ಕೊ ಬಿಟ್ಟಿಗೆ, ಕುಡ್ಕೊ, ಹೇಳ್ಬೇಡ. ಹಾ, ಬಿಡ ಹಂಗೆ.
ಮೌಂಟೇನ್ ಡ್ಯೂ.
ಕುಡಿಯಬಿ ಬಿಟ್ಟು ಕುಡಿಯಬಿ. ಹಾ, ಕಲರ್ ಗೊತ್ತಾಯ್ತು ಬಿಡು.
ಅದು ಎರಡ್ ಸಲ ಆಗ್ತಾಗ್ಲೇ ಗೊತ್ತಾಯ್ತು.
ಸ್ಟಿಂಗು.
ಇವತ್ತು
ಇವತ್ತು ಉಪ್ಪು ನೀರು.
ಸ್ಪ್ರೈಟ್ ಕಲ್ಲ.
ಇವಾಗ ಪೇಷಂಟ್ ಬಂದು ನೋಡೋದೇನು?
ಮಿರಿಂಡಾ.
ಎಲ್ಲಪ್ಪ.
Sting. Sprite.
ಅಣ್ಣ,
Mirinda.
ಹೋಗಿ ಎರಡು ರಂಗ ಐತೆ.
ಸಿಪ್ಪಾನು.
Mountain Dew. Slice.
ಹಾ.
ಇದು ಏನಪ್ಪ? ಸ್ಟಿಂಗ್.
ಇವ್ರು ಹಂಗೆ ಬಿಡು.
ಯಾವುದು?
ಹೇಳ್ಬೇಕು, ಸುಮ್ಮನೆ ಹೇಳ್ಬೇಡ.
ಅದು ಹೊಸ್ದಾಗ್ ಬಂದೈತಿಲ್ಲ 20 ರೂಪಾಯಿ.
ಅದೇನ್ ಕೇಳಂಗಿಲ್ಲ, ಹೆಸರು ನೋಡು, ಹೆಸರು ನೋಡ್ಕೊಳ್ಳಿ.
ಅದು ಹೆಸರು ಗೊತ್ತಿಲ್ಲ ಕಣ ನನಗೆ. ಅದೇ ಕಣ, ಅದೇ.
ಅದಲ್ಲ, ಮೇಂಟೈನ್.
ಆರಂಭಕ್ಕೆ ಯಾರು ಹೇಳ್ತಾನೆ. ಸ್ಟಿಂಗು.
ಏನಿದೆ?
ಅದು ಕಣ ಮೆಂಟನ್ನು ಅಂತ ಅದೇ.
ನೆಕ್ಸ್ಟ್.
ಅದೇ.
ಬರೋ
ತಪ್ಪಲ್ಲ ಕಣ.
ರಾಂಗ್.
ಬರೋ ಹೇಳ್ಬೇಕು. 7 ಅಪ್ ಹೆಸರು ಗೊತ್ತಿದ್ದಾನೆ ಜ್ಯೂಸ್ ಹೆಸರು.
ಜಾಸ್ತಿನೇ ಹೇಳ್ಕೊ. Mango. Mountain Dew. Mango.
Chiffon ಕಣ.
ಮಿರಿಂಡಾ.
ಮಗ.
ಮಿರಿಂಡಾ. ಸ್ಪ್ರೈಟು.
ಹಾ, ನೆಕ್ಸ್ಟ್.
ನೀ ಅಲ್ಲೇ ನೋಡ್ತೀನಿ, ಸುಮ್ಮ ಕೂಡಿ.
ಸ್ಟಿಂಗು.
ಸುಮ್ಮನೆ ನೋಡ್ತಾ ಹಿಂಗಂತೆ.
ಸಿಪಾನು.
ಸಿಪ್ಪನ್.
Dew, Mountain Dew.
ನಾವು ಇವತ್ತು ಕೂಲ್ ಡ್ರಿಂಕ್ಸ್ ಚಾನಲ್ ಏನಿತ್ತಲ್ಲ, ಕುಡಿಯುವಂಥದ್ದು, ಗುರುತಿಸುವಂಥದ್ದು ಏನು ಚಾಲೆಂಜ್ ಇತ್ತು, ಅದರಲ್ಲಿ ನಮ್ಮ ಲಾಯರ್ ಕಿರಣ್ ಅವರು ಈ ಫಸ್ಟ್ ಪ್ರೈಸ್ ಅನ್ನ ತಗೊಂಡಿದ್ದಾರೆ. ಅವ್ರು ಗೆಲ್ಲೋದ್ರ ಮುಖಾಂತರ ಅವರಿಗೆ ಇವತ್ತು 100 ರುಪೀಸ್ ಪ್ರೈಸ್ ಮನಿಯನ್ನ ಇವತ್ತು ಅವರು ತಮ್ಮದಾಗಿಸ್ಕೊಂಡಿದ್ದಾರೆ. ನಿಮ್ಗಳಿಗೆ ಈ ವಿಡಿಯೋಸ್ ಇಷ್ಟ ಆದ್ರೆ RJ Duniya YouTube ಚಾನಲ್ನ ಎಲ್ಲರೂ ಲೈಕ್ಸ್ ಮಾಡ್ರಿ, ಅದ್ರ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಈ ವಿಡಿಯೋಸ್ಗಳನ್ನ ಲೈಕ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಿಮ್ಮನ್ನೆಲ್ಲರೂ ನಾವು ಕೇಳ್ಕೊಳ್ತಾ ಇದ್ದೀವಿ.